ಗೈಸ್ ಏನು ಗೊತ್ತಾ,
ಏನಕ್ಕೆ ಹೋಗಿದ್ದು ನೀನು ಅನ್ಕೊಂಡ್ರೆ ಹೆಲ್ಮೆಟ್ ಬರೋಕೆ ಹೋಗಿದ್ದ, ಹಂಗೆ ಕರ್ಕೊಂಡೇ ಬರ್ತಿರ್ಲಿಲ್ಲ ನಿನ್ಗೆ.
ರಾವ ಹಂಗು ಹಂಗು ಆಗುತ್ತೆ.
ಇವತ್ತು vlog ಗೆ ಕಂಟೆಂಟ್ ಬೇಕು.
ಹ್ಞೂ
ಯಪ್ಪ, ನಮ್ಮನ್ನು ಮಾತ್ರ ದಯವಿಟ್ಟು ತೋರಿಸ್ಬೇಡ ಬ್ರೋ,
ಆಯ್ತು.
ನಾವು ಅಷ್ಟೊಂದು ಫೇಮಸ್ ಆಗ್ಲಿಕ್ಕೆ ಇಷ್ಟ ಇಲ್ಲ.
ಇಲ್ಲ ನೋಡು, ಇಲ್ಲೇ ಲಾಗರ್ ಇದ್ದಾರೆ, ಮತ್ತೇನು ಬೇಕು ನಿಂಗೆ?
ಎಷ್ಟೋ ಹುಡುಗೀರ ನೋಡಿದೆ ನಾ.
ಗೈಸ್ ಏನಂತಾರೆ, ಓಣಿನಾ? ನಮ್ಮ ಓಣಿಯಲ್ಲಿ ಹುಡುಗಿ ಲಾಗರ್.
ಏರಿಯಾ ಓಣಿ ಅಲ್ಲ ನೀನು, ಓಣಿಕಾ.
ನಮ್ಮಿ ಓ ನಮ್ಮ ಏರಿಯಾದಲ್ಲಿ ಯಾರೋ ಹೊಸೊಬ್ಳು ಹುಡುಗಿ ಲಾಗರ್.
ಬಾಯ್ ಫ್ರೆಂಡ್ ಇದ್ದ ನೋಡ್ದ
ಹಾ, ಅವ್ನ್ ಬ್ಯಾಗ್ ತಗೊಂಡು ಹೋಗೋದು, ಇವಳು ವಿಡಿಯೋ ಮಾಡೋದು, ಬರೀ ಇಂಥದೇ ಆಯ್ತು ಜೀವನ.
ನೀನ್ ಯಾವಾಗ ಹಂಗೆ ನಿನ್ ಬ್ಯಾಗ್ ಯಾರೋ ಒಬ್ರು ತಗೊಂಬರೋದು, ನೀನ್ ವಿಡಿಯೋ ಮಾಡ್ಕೊಂಡು ಹೋಗೋದು.
ಏ ನಮ್ದಿಲ್ಲಪ್ಪ, ಏ ಇಲ್ಲ, ಆ ಥರ ಏನೂ ಇಲ್ಲ.
ರೆಕಾರ್ಡಿಂಗ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ ಆಲ್ರೆಡಿ?
ಹಾ ಗೈಸ್, ಇವಾಗ ಕಂಪ್ನಿಯಿಂದ ಪರ್ಮಿಷನ್ ತಗೊಂಡು ನಾನು ಮತ್ತೆ ನಮ್ಮ ದೋಸ್ತ ಗಾಡಿ ತರ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಅವನ ಅಕ್ಕನ್ ಬಂದ್ ಬಂದ್ ನಾನು
ದೋಸ್ತಂದೊಬ್ಬ ಫ್ರೆಂಡ್ ಇದ್ದಾನೆ, ಅವನು ಗಾಡಿ ಸರ್ವಿಸ್ ಮಾಡಿಸ್ತಾನೆ, ಅವ್ರದ್ದು ಅಂಗಡಿ ಇದೆ.
ನೀವು ಏನಾದರೂ ಯೂಟ್ಯೂಬ್
ಸೊ ಅಲ್ಲಿಗೆ ನಿನ್ನೆ ಕೊಟ್ಟಿದ್ವಿ, ಸಂಜೆ ಹೋಗ್ಲಿಕ್ಕೆ ಟೈಮ್ ಇಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಕಂಪನಿಯಲ್ಲಿ ಬ್ರೇಕ್ ತಗೊಂಡು ಬನ್ನಿ, ತಗೊಂಡು ಬಂದು ಬಿಡೋಣ. ಈ ಸ್ಕೂಟಿನೂ ನಮ್ದಲ್ಲ ಗೈಸ್, ಅಲ್ಲ ಗುರು?
ಅಕ್ಕನ ಈಗ ಈ ವಿಡಿಯೋಲಿ ನಾನು ಬರಬೇಕು, ಅವನ ಅಕ್ಕನ ಕಾಮೆಂಟ್ ನಂದೇ ಇರ್ತದೆ ಫಸ್ಟ್ ಹೇಳ್ತೀನಿ. ನಾನು ವಿಡಿಯೋ
ಹೆಂಗ ಅಲ್ಲ, ನಂಗೆ ಹೆದರಿಕೆ ಆಯ್ತಲ್ಲಿ.
ಇವಾಗ ಕರ್ಕೊಂಡು
ಗೈಸ್, ನಮ್ಮ ಜಿಗಣಿ ಬಸ್ ಡ್ರೈವರ್ ಅಣ್ಣ ಸ್ವಲ್ಪ ಆರಾಮಾಗಣ, ಹಂಗೆ ಓಡಿಸ್ಬೇಡ್ರು, ಹೆದರಿಕೆ ಆಗುತ್ತೆ. ಈ vlog ಏನಾದರೂ ನಮ್ಮ ಮ್ಯಾನೇಜರ್ ಯಾರಾದರೂ ನೋಡ್ಬಿಟ್ರೆ ಅಷ್ಟೇ ಕತೆ.
ಇಬ್ಬರು ಸೀಸೆ, ಅವ್ನು ಡೈರೆಕ್ಟ್ ಕಾರವಾರ, ನಾನು ಡೈರೆಕ್ಟ್ ಆರ್ಗದ್ದೆ.
ಹಾ ಊ ಮ ಗುಟ್ರುಲ. ಓ ಟ್ರಾಫಿಕ್ ಜಾಮ್, ಮೊನ್ನೆನೇ ವಿಡಿಯೋ ಹಾಕಿದ್ದೆ. ಅದು ಅವ್ನು ಫೋರ್ಟಿ ಸಿಕ್ಸ್ ಬರ್ದವನಲ್ಲ, ಅದೇ ನಂಬರ್ ಪ್ಲೇಟ್ ಅಂತ ತಿಳ್ಕೊಂಡಿದ್ದೆ.
ಹ್ಞೂ
ನೋಡಿದ್ರೆ ನಂಬರ್ ಪ್ಲೇಟ್ ಹಿಂದಿದೆ, ಅಲ್ಲಿ ಕೆಳಗಡೆ ಬರ್ದವನೇ ಫೋರ್ಟಿ ಸಿಕ್ಸು.
ಅದಲ್ಲ ಜಿಗಣಿಯಾಗಿರೋದು
ಇವರಿಬ್ರು ನಾನೇನು ಮಾಡ್ಲೋ ನೀನೇನು ಮಾಡ್ಲೋ ಅಂತ ಇಲ್ಲೇ ಇರ್ತಾರೆ ಅರ್ಧ ಗಂಟೆ.
ಅವನು ಹಿಂದೆ ಹೋಗಲ್ಲ, ಇವನು ಹಿಂದೆ.
ಹಾಂ ಅಷ್ಟೇ ಇವತ್ತು.
ಜಿಗಣಿಯಲ್ಲಿ ಇದು ಇವಾಗಲ್ಲ, ನಾನು ಒಂದನೇ ಕ್ಲಾಸ್ ಓದ್ಬೇಕಾಗಿದ್ದು.
ಹಾಂ ಹೌದು, ನೀ ಇಷ್ಟೊಂದು ವರ್ಷದಿಂದ ಇಲ್ಲಿ ಇದೀಯಾ, ಅದು ರೋಡ್ ಯಾಕೆ ಇನ್ನೂ ಸರಿ ಮಾಡಿಸ್ತಿಲ್ಲ?
ಇದು ಮಾಡಲ್ಲ.
ಯಾಕೆ?
ಮನೆ ಎಲ್ಲ ಹೊಡಿಬೇಕು, Government ದುಡ್ಡು ಬರಬೇಕು.
ಹ್ಞೂ
ಇವಾಗ ನಮ್ಮ ಆರ್ಗದ್ದೆಲ್ಲೂ ನೋಡು, ಆರ್ಗದ್ದೆಯಿಂದ ಆಚೆಗೆ ಎಲ್ಲ ದೊಡ್ಡದು ಮಾಡವ್ರೆ, ಆರ್ಗದ್ದೆ ಒಳಗಡೆ ಮಾಡ್ ಮಾಡಿಲ್ಲ.
ಹಾಂ ಹಾಂ ಓಕೆ.
ಯಾಕಂದ್ರೆ Government ದುಡ್ಡು ಸ್ಯಾಂಕ್ಷನ್ ಮಾಡಿದ್ರೆ ತಾನೇ ನಿಂಗೆ ಜಾಗ ಬಿಡೋದು.
ಹಾಂ
ನೀನು ಇವಾಗ ಜಾಗ ಬಿಟ್ಬಿಟ್ಟು Government ದುಡ್ಡು ಯಾವಾಗ ಬಂದ್ರೆ ನೀನು ಬಿಟ್ಬಿಡ್ತೀಯ ಜಾಗನ?
ಇಲ್ಲ,
ಮತ್ತೆ Government
ಮತ್ತು ನಮ್ಮ ಸೈಡೆಲ್ಲ ಫಸ್ಟ್ ಜಾಗ ತಗೊಂಡ್ರು, ದುಡ್ಡು ಆಮೇಲೆ ಕೊಡ್ತಾರೆ ಸ್ವಲ್ಪ ಸ್ವಲ್ಪ ಮಾಡಿ.
ಹಾಂ ಹಂಗಾದ್ರೂ ಸ್ವಲ್ಪ ಇಲ್ಲಿ ಯಾರು ಹಂಗೆ ನಂಬಲ್ವಲ್ಲ.
ಓ ಅದಕ್ಕೆ ಫಸ್ಟ್ ದುಡ್ಡು ಅಲ್ಲಿಂದಲ್ಲೇ, ಒಂದು ಕೈಯಲ್ಲಿ ದುಡ್ಡು, ಒಂದು ಕೈಯಲ್ಲಿ ಸಿಗ್ನೇಚರ್.
ಹಾಂ, ಫಸ್ಟ್ ದುಡ್ಡು ಪ್ಲಸ್ ಒನ್ ಟೈಮ್ ಒಂದಿದಲ್ಲ, ಡಬಲ್ ಕೊಡಬೇಕು Government ಆಗದೆ ಹಂಗೆ.
ಹಾಂ ಹಾಂ
ಮೆಟ್ರೋಲ್ ಹೆಂಗೈತೆ ಗೊತ್ತಾ, ಇವಾಗ ಈ ಜಾಗಕ್ಕೆ ಹದಿನೈದು ಸಾವಿರ ಇದ್ರೆ ಅದಕ್ಕೆ ಮೂರು ಪಟ್ಟು ಕೊಡ್ಬೇಕು ನೀನು, ಫಾರ್ಟಿ ಫೈವ್ ತೌಸಂಡ್ ಕೊಡಬೇಕು ಗೊತ್ತಾ ಒಂದು ಅಡಿಗೆ.
ಹಾಂ ಓ ಹಾಂ
ಇವಾಗ ಪ್ರೆಸೆಂಟ್ ರೇಟ್ ಹದಿನೈದು ಸಾವಿರ ಐತೆ ಅಡಿಗೆ ಅಂದರೆ ನೀನು ತ್ರಿಬಲ್ ಕೊಡಬೇಕು.
ಹಾಂ ಹಾಂ ಇದು ಜಾಸ್ತಿ ಆಯ್ತಲ್ಲ.
ಹಾಂ, ಮೆಟ್ರೋ ರೂಲ್ಸ್ ಇರೋದಂಗೆ ಮತ್ತೆ ಈ ರೋಡ್ ರೂಲ್ಸು ಹಂಗೆ ಇರೋದು.
ನಮ್ಮದು ಆ ಥರ ಇಲ್ಲ, ನಮ್ಮ ಸೈಡೆಲ್ಲ ರೋಡಿಗೆ ಜಾಗ ಹೋಗಿದೆ ಅಲ್ಲ, ಆ ಗಿಡಕ್ಕೆ ಒಂದಿಷ್ಟು, ಆಮೇಲೆ ಪಾತ್ರದ ಅದು ಕಲ್ಲೆಲ್ಲ ಇರುತ್ತಲ್ಲ ಬಟ್ಟೆ ತೊಳೆಯೋದು ಅದಕ್ಕೊಂದಿಷ್ಟು, ಆಮೇಲೆ ಆ ಮಣ್ಣಿಗೆ ಒಂದಿಷ್ಟು, ಮನೆದು ಎಲ್ಲ ಖರ್ಚು ಎಷ್ಟಾಗಿದೆ ಅದೆಲ್ಲ ನೋಡಿ ಅಮುಕಂತ ಇಷ್ಟು ಕೊಡ್ತಾರೆ ಅಷ್ಟೇ.
ಹಾಂ, ಹಂಗೆಲ್ಲ ಇಲ್ಲ ನಮ್ಮ ಬೆಂಗಳೂರಲ್ಲಿ.
ಹಾಂ
ಬೆಂಗಳೂರಲ್ಲಿ ಆ ಥರ ಬೇಜಾನ್ ವ್ಯತ್ಯಾಸಗಳವೆ. ಇರೋ ಲೆಕ್ಕ ಬೊಮ್ಮಸಂದ್ರ ಲೈನಲ್ಲಿ ಇರೋ ರೋಡಲ್ಲಿ, ಇದು ಮೆಟ್ರೋ ಲೈನಲ್ಲಿ ಎಷ್ಟೋ ಜನ ಮನೆಗಳೇ ಕೊಟ್ಟಿಲ್ಲ.
ಹಾಂ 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 ಹಾಂ
ಅವ್ರು ಏನು ಮಾಡೋರೆ ಗೊತ್ತಾ, ಬ್ರಿಡ್ಜ್ ಹೈಟ್ ಮಾಡ್ಕೊಂಡವ್ರು ಅಲ್ಲೆಲ್ಲ, ಹೈಟ್ ಮಾಡ್ಕೊಂಡು ಫೆನ್ಸಿಂಗ್ ಹಾಕ್ಸ್ಕೊಂಡವ್ರೆ.
ಹಾಂ ಓಕೆ.
ಮೆಟ್ರೋ ಅವರೇ ಫೆನ್ಸಿಂಗ್ ಹಾಕ್ಸವ್ರೆ ಗೊತ್ತಾ,
ಓ ಹಾಂ, ಅವ್ರ ಮನೆ ಕೊಟ್ಟಿಲ್ಲ ಅಂತ.
ಕೊಟ್ಟಿಲ್ಲ ಅಂತ. ಒಬ್ಬೊಬ್ರು ಕೊಡಲ್ಲ ಇವಾಗ.
ಹಾಂ
ಬಟ್ ಡೆವಲಪ್ಮೆಂಟ್ ಆಗಬೇಕು ಅಂದರೆ ಮಾಡಲೇಬೇಕಲ್ಲ.
ಹೌದು.
ಇವಾಗ ಬ ಬೊಮ್ಮಸಂದ್ರ ಮೆಟ್ರೋ ಆಗಿರೋದಕ್ಕೆ ಎಷ್ಟೋ ಈಸಿ ಆಯ್ತಲ್ಲ ಎಷ್ಟೋ ಜನಕ್ಕೆ.
ಹಾಂ, ಮೆಜೆಸ್ಟಿಕ್ ಹೋಗ್ಲಿಕ್ಕೆ ಇಜ್ಜೆ ಎಷ್ಟು ಮರೆ, ಯಾವುದೋ ಯಾರಿಗಾದರೂ ಬಸ್ಸಿಗೆ ಊರಿಗೆ ಹೋಗ್ಬೇಕಂದ್ರೆ ಒಳ್ಳೇದಾಯ್ತದ. ಇಲ್ಲಾಂದ್ರೆ ಇಲ್ಲಿಂದ ಕೊಣಂಕುಂಟೆ, ಇಲ್ಲಾಂದ್ರೆ ಬಸ್ ಜರ್ನಿ ಎರಡು ಅವರ್ ಬಸ್ ಜರ್ನಿ ಯಾವನ್ ಮಾಡ್ತಾನೆ.
ಟೈಮ್ ಸೇವ್ ಆಗುತ್ತೆ, ಟೈಮ್ ಟೈಮ್ ಎಷ್ಟು ಸೇವ್ ಆಗುತ್ತೆ ಗೊತ್ತಾ ಅದರಲ್ಲಿ.
ಹ್ಞೂ, ಸ್ವಲ್ಪ ದುಡ್ಡಿನ ಡಿಫ್ರೆನ್ಸು, ಅದೇನು ಮಾಡ್ಲಿಕ್ಕೆ ಆಗಲ್ಲ, ಆದರೆ ಏನು ಮಾಡೋದು. ಮೆಟ್ರೋಗೆ ಹೋದರೆ ಎಂಬತ್ತು ರೂಪಾಯಿ, ಇಲ್ಲಿಂದ ಹೋದರೆ ಇಪ್ಪತ್ತೈದು ರೂಪಾಯಿ.
ಏ ಒಂದು ಇನ್ನೊಂದು ಏನು ಗೊತ್ತಾ, ಟೈಮ್ ಉಳಿತೈತೆ ಮೈನ್ ಅದು.
ಹಾಂ ಹ್ಞೂ
ಇಲ್ಲಿಂದ ನಾವು ಮೆಜೆಸ್ಟಿಕ್ ಹೋಗಕ್ಕೆ ಎರಡು ಎರಡೂವರೆ ಅವರ್ ಬೇಕು.
ಹಾಂ
ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ ಮಾಡ್ತಾರೆ, ಟೈಮ್ ಸೇವ್ ಮಾಡೋಕ್ಕಾಗಲ್ವಲ್ಲ.
ಹಾಂ ಹೌದು.
ಏನೇ ಇದು ಮುಟ್ದಲ್ಲೆಲ್ಲ ಶಾಕು, ಸೂಪರ್ ಅಮ್ಮ ಬ್ರಹ್ಮನ್ ಬ್ರಷಿಂಗ್ ಸ್ಟ್ರೋಕು.